ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಎರಡು ಚರಾಕ್ಷರಗಳು ಅಧ್ಯಾಯದ ಮೇಲೆ ವರ್ಜಿಸುವ ವಿಧಾನವನ್ನು ಚರ್ಚಿಸ್ತಾ ಇದ್ವಿ. ಅದರಲ್ಲಿ ಸುಮಾರು ಪ್ರಶ್ನೆಗಳನ್ನು ಈ ಹಿಂದಿನ ಒಂದು ವಿಡಿಯೋನಲ್ಲಿ ತಾವೆಲ್ಲ ಮಾಡಿದ್ರಿ. ಮುಂದುವರೆದ ಭಾಗವನ್ನು ಇಲ್ಲಿ ಕಂಟಿನ್ಯೂಷನ್ ಮಾಡೋಣ. ಇಲ್ಲಿ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ, ವರ್ಜಿಸುವ ವಿಧಾನದಿಂದ ನಾವು ಬಿಡಿಸಬೇಕಾಗಿದೆ. 2x plus 3y equal to 11 ಬರ್ಕೊಂಡು 2x plus 3y equal to 11. ಇದು ಮೊದಲನೇ ಸಮೀಕರಣ. ಇದಕ್ಕೆ ಸಮೀಕರಣ 1 ಅಲ್ಲಿ ಸ್ವಲ್ಪ ಸಪ್ಪಳ ಕಡಿಮೆ ಮಾಡ್ರಪ್ಪ, ಇದು ಡಿಸ್ಟರ್ಬ್ ಆಗ್ತದೆ ನನಗೆ, ಮಾಡಬಾರ್ದು ಹಂಗಿಲ್ಲ. ಎರಡನೇ ಸಮೀಕರಣ ಏನಿದೆ? 2x minus 4y equal to ಎಷ್ಟಿದೆ? ಮೈನಸ್ 24 ಇದೆ. ಇದಕ್ಕೆ ಸಮೀಕರಣ 2. ಈ ಎರಡೂ ಸಮೀಕರಣಗಳನ್ನ ಗಮನಿಸಲಾಗಿ ಎಕ್ಸನ ಸಹಗುಣಕಗಳು ಸಮನಾಗಿದೆ. ಈ ಎಕ್ಸನ ಸಹಗುಣಕ ಸಮನಾಗಿರೋದ್ರ ಜೊತೆ ಚಿಹ್ನೆ ಒಂದೇ ಇದೆ. ಚಿಹ್ನೆ ಒಂದೇ ಇದ್ದಾಗ, ಸಹಗುಣಕಗಳ ಸಮನಾಗಿದ್ದು ಚಿಹ್ನೆ ಒಂದೇ ಇದ್ದಾಗ, ಎರಡು ಪ್ಲಸ್ ಇರಲಿ ಅಥವಾ ಎರಡು ಮೈನಸ್ ಇರಲಿ, ಆವಾಗ ನಾವೇನು ಮಾಡಬೇಕು? ವ್ಯವಕಲನವನ್ನು ಮಾಡ್ಕೋಬೇಕು. ಕೂಡಿಸ್ಕೊಂಡ್ರೆ ಬರಂಗಿಲ್ಲ ಅದು. ಕೂಡಿಸಿದ್ರೆ ಏನಾಕೈತೆ ನೋಡ್ರಿ, 4x ಆಕೈತೆ, ಕ್ಯಾನ್ಸಲ್ ಆಗೋದಿಲ್ಲ. ಅವಾಗ ಏನು ಮಾಡಬೇಕಾಗ್ತದೆ? ಕಳೆಯಬೇಕಾಗ್ತದೆ. ಕಳೆದ್ರಿ ಅಂದ್ರೆ ಎರಡನೇ ಸಮೀಕರಣ ಇರ್ತೈತಿಲ್ಲ, ಅದ್ರದ್ದು ಎಲ್ಲ ಚಿಹ್ನೆ ಚೇಂಜ್ ಆಗ್ತದೆ. ಇದು ಮೈನಸ್ ಆಗ್ತದೆ, ಇದು ಪ್ಲಸ್ ಆಗ್ತದೆ. ಆಮೇಲೆ ಇಲ್ಲಿ ಮೈನಸ್ ಇದ್ದು ಏನಾಗ್ತದೆ? ಪ್ಲಸ್ ಆಗ್ತದೆ. ಈ ಬದಲಾವಣೆಯನ್ನು ನಾವು ಮಾಡ್ಕೋಬೇಕು. ಈ ಬದಲಾವಣೆಗೆ ಅನುಗುಣವಾಗಿ ಇಲ್ಲಿ ಬೈಜಿಕ ಕ್ರಿಯೆಯನ್ನು ಮಾಡಬೇಕು. ಮೈನಸ್ 2x ಈ ಪ್ಲಸ್ 2x cancel ಆಗ್ತದೆ. ಇಲ್ಲಿ 4 3 7y, 7y ಕೆಳಗಡೆ ಇದ್ದಲ್ಲ ಆ ಚಿಹ್ನೆ ಹಿಡಿಬೇಕು, 7y. ಆಮೇಲೆ ಕೆಳಗಡೆ 24 ಪ್ಲಸ್ 24 ಐತಿ, ಪ್ಲಸ್ 11 ಈಕ್ವಲ್ ಟು ಎಷ್ಟು ಬರೀತೀರಿ? 35. ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬರೀತೀರಿ ನೋಡ್ರಿ, 35 ಬಾಗಲೇ 7, 7 ಒಂದಲೇ 7 ಐದಲೇ, ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? 5 ಬಂತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ, ಸಾರಿ, ಒಂದನೇ ಭಾಗ ಆಯ್ತು. ಈಗ ವಾಯ್ ಕಂಡು ಹಿಡ್ಕೊಂಡ್ವಿ. ಇಲ್ಲಿ ಒಂದನೇ ಸಮೀಕರಣ ಉಪಯೋಗ ಮಾಡ್ಕೊರಿ, ಆಮೇಲೆ ವಾಯ್ದ ಬೆಲೆ ತುಂಬ್ರಿ. ಒಂದನೇ ಸಮೀಕರಣ ಏನು ಹೇಳ್ತದ? 2x plus 3y equal to 11 ಇದೆ. 2x plus 3y equal to ಎಷ್ಟಿದೆ? 11 ಇದೆ. ಇದರಲ್ಲಿ ವಾಯ್ ಈಕ್ವಲ್ ಟು 5 ಆದೇಶಿಸೋಣ. ವಾಯ್ನ ಬೆಲೆಯನ್ನು 2x ಹಾಗೆ ಬರ್ಕೊಳ್ಳೋಣ, ಪ್ಲಸ್ 3 ಇಂಟು ವಾಯ್ನ ಬೆಲೆ ಎಷ್ಟಿದೆ ನೋಡ್ರಿ, 5 ಅಂತ ಈಗಾಗಲೇ ಲೆಕ್ಕಾಚಾರ ಮಾಡ್ಕೊಂಡಿದ್ದೀರಿ. 5ನ್ನು ಇಲ್ಲಿ ಆದೇಶಿಸ್ಕೊಳ್ಳೋಣ, 5 ಬರಿತೀನಿ. ಆಮೇಲೆ ಈಕ್ವಲ್ ಟು ಎಷ್ಟು ಬರೆಯೋಣ? 11 ಬರೆಯೋಣ. 2x ಹಾಗೆ ಇರಲಿ, 5 ಮೂರಲೇ ಎಷ್ಟು? 15. ಆಮೇಲೆ ಈಕ್ವಲ್ ಟು ಎಷ್ಟು? 11. ಈಗ 2x is equal to 11 minus 15, 11 minus 15. ಆಮೇಲೆ ಎಕ್ಸ್ is equal to ಎಷ್ಟಾಗ್ತದೆ ನೋಡಿರಿ, 2x equal to 11ರಾಗ 15 ಹೋದ್ರೆ ಮೈನಸ್ 4, ಅಂದರೆ ಎಕ್ಸ್ ಈಕ್ವಲ್ ಟು ಮೈನಸ್ 4 ಬಾಗಲಿ 2, ಅಂದರೆ ಎಷ್ಟು ಬರ್ತದೆ? ಮೈನಸ್ 2 ಬರ್ತದೆ. ಆದ್ದರಿಂದ ಈ ಒಂದು ಸಮೀಕರಣ ಜೋಡಿ ಇದೆಯಲ್ಲ, ಇದಕ್ಕೆ ಪರಿಹಾರ ಏನು ಅಂದರೆ ಎಕ್ಸ್ is equal to minus 2, ಆಮೇಲೆ ವಾಯ್ ಈಕ್ವಲ್ ಟು 5 ಅಂತಕ್ಕಂಥದ್ದು ನಮಗೆ ಪರಿಹಾರ ಆಗ್ತದೆ.
ಬರೆದ್ರಿ ಎಲ್ಲರೂ, ಬಿಡಿಸಿದ್ರಿ? ಸೊ ಇದೇ ಥರನಾಗಿರ್ತಕ್ಕಂಥ ಇನ್ನೊಂದು ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ಬಹಳ ಸುಲಭ ಇದೆ ನೋಡ್ರಿ. X plus y equal to 4 ಇದೆ. ಮೊದಲನೇ ಸಮೀಕರಣ ಬರ್ಕೊಡ್ರಿ. X plus y equal to 4 ಬರೆದ್ರ? X plus y equal to 4. ಎರಡನೇ ಸಮೀಕರಣ 2x plus y, 2x plus y equal to ಎಷ್ಟಿದೆ? 6 ಇದೆ. ಇದಕ್ಕೆ ಸಮೀಕರಣ 1 ಅನ್ರಿ, ಆಮೇಲೆ ಇದಕ್ಕೆ ಸಮೀಕರಣ 2 ಅನ್ರಿ. ಈಗ ವಾಯ್ನ ಸಗುಣಕಗಳು ಎರಡೂ ಸೇಮ್ ಇದೆ, +1 +1 ಇದೆ. ಸಗುಣಕಗಳ ಸೇಮ್ ಇದ್ದು ಚಿಹ್ನೆ ಒಂದೇ ಇದ್ದಾಗ ಏನು ಮಾಡ್ಬೇಕಂತ ಹೇಳಿದ್ದೀನಿ ನಾನು? ಕಳಿಬೇಕು ಅಂತ ಹೇಳಿದಾಗ. ಬರೇ ಕಳಿಬೇಕು ಅಂತ ಬರ್ಕೊಂಡ್ರೆ ಆಗೋದಿಲ್ಲ, ಚಿಹ್ನೆಯನ್ನು ಸೂಕ್ತ ಚಿಹ್ನೆಗಳನ್ನು ಬದಲಾಯಿಸ್ಬೇಕು. +2x ಏನಾಕತಿ? -2x. Plus y minus y ಆಗ್ತದೆ. ಪ್ಲಸ್ ಆರ್ ಏನಾಕತಿ ಹೇಳ್ರಿ? ಮೈನಸ್ ಆರ್ ಆಗ್ತದೆ. ಇದಕ್ಕೆ ಅನುಗುಣವಾಗಿ ನೀವು ಏನು ಕ್ಯಾನ್ಸಲ್ ಮಾಡ್ಕೋಬೇಕಾ? ಮೈನಸ್ ವೈ ಪ್ಲಸ್ ವೈಯನ್ನು ಹೊಡೆದು ಹಾಕಬೇಕು, ವರ್ಜಿಸ್ಕೋಬೇಕು. -2x plus x ಅಂದರೆ ಎಷ್ಟು ಉಳಿತು ನೋಡ್ರಿ? ಮೈನಸ್ ಎಕ್ಸ್ ಉಳಿತು. ಆಮೇಲೆ -6 ಪ್ಲಸ್ 4 ಅಂದರೆ ಎಷ್ಟು ಬರ್ತದೆ? -2 ಬರ್ತದೆ. -6 ಪ್ಲಸ್ 4 ಅಂದರೆ ಎಷ್ಟು? -2. ಅಂದರೆ ಎಕ್ಸನ ಬೆಲೆ ಎಷ್ಟು ಬಂತಪ್ಪ ಅಂದ್ರೆ 2 ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಇಲ್ಲಿ ಮೈನಸ್ ಮೈನಸ್ ಹೊಡೆದು ಹಾಕ್ರಿ, ಎಕ್ಸ್ ಇಕ್ವಲ್ ಟು 2 ಬಂತು. ಇನ್ನು ಒಂದನೇ ಸಮೀಕರಣ ಬರ್ಕೊಳ್ಳಿ. ಒಂದನೇ ಸಮೀಕರಣ x plus y equal to 4 ಅಂತಕ್ಕಂಥದ್ದನ್ನು ಕಾಣ್ತೀವಿ. ಇದರಲ್ಲಿ ಎಕ್ಸನ ಬೆಲೆಯನ್ನು ಹಾಕ್ರಿ. ಎಕ್ಸ್ ಎಷ್ಟಪ್ಪ ಅಂದರೆ 2 ಅದ. ವಾಯ್ ಈಕ್ವಲ್ ಟು ಎಷ್ಟು ಬರೆಯೋಣ? 4 ಬರೆಯೋಣ. ಈಗ ವಾಯ್ ಬಿಡಿಸ್ಕೊಂಬಿಡ್ರಿ. ವಾಯ್ ಈಕ್ವಲ್ ಟು ಎಷ್ಟಾಗ್ತದೆ? ಆದ್ದರಿಂದ ವಾಯ್ ಈಕ್ವಲ್ ಟು 4 ಮೈನಸ್ 2 ನಿಮಗೆ ಎಷ್ಟು ಬರ್ತದೆ? 2 ಬರ್ತದೆ. ಹಾಗಾಗಿ ನಮ್ಮ ಲೆಕ್ಕಾಚಾರಗಳಿಂದ ಪರಿಹಾರ ಏನು ಅಂದರೆ ಎಕ್ಸ್ is equal to 2, ಆಮೇಲೆ ವಾಯ್ನೂ ಕೂಡ ಎಷ್ಟು ಬಂತು? 2 ಬಂತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ, ಏನಿದೆ ಅಂತ ಸ್ವಲ್ಪ ಲಕ್ಷ್ಯ ಕೊಡಿ. 2x plus y equal to 8, 2x plus y equal to ಎಷ್ಟು? 8. ಆಮೇಲೆ ಇದಕ್ಕೆ ಸಮೀಕರಣ 1 ಅನ್ರಿ. ಎರಡನೇ ಸಮೀಕರಣ ಬರ್ಕೊಡ್ರಿ. 3x minus y equal to 7 ಇದೆ. 3x minus y equal to 7, ಇದು ಸಮೀಕರಣ 2. ಇಲ್ಲಿ ವಾಯ್ನ ಸಹಗುಣಕ ಸೇಮ್ ಇದೆ, ಒಂದು ಕಡೆ ಪ್ಲಸ್ ಇದೆ, ಇನ್ನೊಂದು ಕಡೆ ಮೈನಸ್ ಇದೆ, ವಿರುದ್ಧ ಚಿಹ್ನೆ ಇದೆ. ವಿರುದ್ಧ ಚಿಹ್ನೆ ಇದ್ದು ಸಮನಾದ ಸಹಗುಣಕಗಳನ್ನ ಹೊಂದಿದಾಗ ನೇರವಾಗಿ ನಾವು ಏನು ಮಾಡಬೇಕು? ಸಂಕಲನ ಮಾಡಬೇಕು. ಏನು ಮಾಡಬೇಕು? ಸಂಕಲನ ಮಾಡಬೇಕು. ಅಂದರೆ ಇವತ್ತಿನ ಎರಡು ಏನು ಮಾಡಬೇಕು? ಇಲ್ಲಿ ಕಳಿಬೇಕಾಗಿಲ್ಲ, ಕೂಡಿಸ್ಬೇಕಾಗಿಲ್ಲ. ಕೂಡಿಸ್ಬೇಕಾದಾಗ ಯಾವುದೇ ಚಿಹ್ನೆ ಬದಲಾಗೋದಿಲ್ಲ. ಇದು ಹಾಗೇನ ಅಂತ ತಗೋಬೇಕು ನೇರವಾಗಿ. ಮೈನಸ್ ವೈ ಪ್ಲಸ್ ವೈ ಹೊಡೆದು ಹಾಕ್ರಿ. 2 ಎಕ್ಸಕ್ಕೆ 3 ಎಕ್ಸ್ ಕೂಡಿಸ್ರಿ. 2 ಎಕ್ಸಕ್ಕೆ 3 ಎಕ್ಸ್ ಕೂಡಿಸಿದ್ರೆ ಎಷ್ಟು ಬರೀತೀರಿ? 5 ಎಕ್ಸ್. ಕೆಳಗಡೆ 5 ಎಕ್ಸ್ ಬರೀರಿ ಎಲ್ಲರೂ. ಆಮೇಲೆ ಈ 8 ಮತ್ತು 7 ಕೂಡಿಸಿದ್ರೆ ಎಷ್ಟಾಗ್ತದೆ?
15 ಆಗ್ತೈತೆ ಇಲ್ಲ? ಹಾಂ, 15ನ್ನು ಬರೀರಿ. ಅಂದರೆ ಎಕ್ಸ್ is equal to ಎಷ್ಟಾಕತಿ? 15 ಬಾಗಿಲೆ ಎಷ್ಟು? 5. ಅಂದರೆ 5 ಒಂದಲೇ 5 ಮೂರಲೇ. ಎಕ್ಸನ ಬೆಲೆ ನಮಗೆ ಎಷ್ಟು ಬಂತು? 3 ಬಂತು. ಇದನ್ನು ಒಂದನೇ ಸಮೀಕರಣದಲ್ಲಿ ಉಪಯೋಗ ಮಾಡ್ಕೊಳ್ಳೋಣ. ಒಂದನೇ ಸಮೀಕರಣ ನಮ್ಗೆ ಏನು ಹೇಳ್ತದಂದ್ರೆ 2x plus y equal to ಎಷ್ಟಿದೆ? 8 ಇದೆ. ಅದನ್ನು ಮತ್ತೊಂದು ಸಲ ಹೊಳ್ಳಿ ಬರ್ಕೋರಿ. ಒಂದನೇ ಸಮೀಕರಣ 2x plus y equal to 8 ಇದೆ. ಎಕ್ಸ್ ಈಕ್ವಲ್ ಟು 3 ಐತ್ಲೆ, ಇದು 4ರಲ್ಲಿ. ಇದರಿಂದ ಏನು ಕಂಡು ಬರ್ತದೆ? 2 ಗುಂಡ್ಲೆ 3 ಪ್ಲಸ್ ವೈ ಈಕ್ವಲ್ ಟು ಎಷ್ಟು? 8 ಬರ್ತದೆ. 2 ಮೂರಲೆ 6, 2 ಮೂರಲೆ 6, 6 ಪ್ಲಸ್ ವೈ ಈಕ್ವಲ್ ಟು ಎಷ್ಟಾಗ್ತದೆ? 8 ಆಗ್ತದೆ. ಅಂದರೆ ವೈ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? 8 ಮೈನಸ್ 6. ಅಂದ್ರೆ ವೈ ಈಕ್ವಲ್ ಟು 8ರಾಗ 6 ಹೋದರೆ ಎಷ್ಟು? 8ರಲ್ಲಿ 6ನ್ನು ಕಳೆದ್ರೆ ಎಷ್ಟು ಬರ್ತದೆ? 2 ಬರ್ತದೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಕ್ಸನ ಬೆಲೆ ಎಷ್ಟು? ಆದ್ದರಿಂದ ಎಕ್ಸನ ಬೆಲೆ 3 ಮತ್ತು ವಾಯ್ನ ಬೆಲೆ ಎಷ್ಟು? 2 ಅಂತಕ್ಕಂಥದ್ದನ್ನು ನೋಡ್ತೀವಿ. ಭಾಳ ಸುಲಭ ಇದೆ, ಭಾಳ ಭಾಳ ಸುಲಭ ಇದೆ. ಸರಿ, ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. X plus y equal to 8 ಇದೆ. ಪ್ರಶ್ನೆಯನ್ನು ಬರ್ಕೊಳ್ರಿ. X plus y equal to ಎಷ್ಟಿದೆ? 8 ಇದೆ. ಇದಕ್ಕೆ ಸಮೀಕರಣ 1 ಅನ್ರಿ. X plus y equal to 8. ಇನ್ನೊಂದು x minus y equal to 2 ಇದೆ. X minus y equal to 2 ಇದೆ. ಇದಕ್ಕೆ ಸಮೀಕರಣ 2 ಅನ್ರಿ. ಈಗ ಈ ಎರಡು ಸಮೀಕರಣಗಳನ್ನ ಗಮನಿಸಲಾಗಿದೆ. ಇಲ್ಲಿ ಪ್ಲಸ್ ವೈ ಇದೆ, ಈ ಕಡೆ ಮೈನಸ್ ವೈ ಇದೆ. ನೇರವಾಗಿ ಕೂಡಿಸ್ಬಿಟ್ರೆ ಏನಾಕತಿ? ವೈ ವೈ ಕ್ಯಾನ್ಸಲ್ ಆಕತ್ತೆ ಅಲ್ಲ? ಸರಿ, ನೇರವಾಗಿ ಕೂಡಿಸ್ರಿ. ಪ್ಲಸ್ ವಾಯನ್ನು ಮತ್ತು ಮೈನಸ್ ವಾಯನ್ನು ಹೊಡೆದಾಕಿ, ಪ್ಲಸ್ ವೈ ಮತ್ತು ಮೈನಸ್ ವಾಯನ್ನು ಹೊಡೆದಾಕೋಣ. ಎಕ್ಸ್ ಎಕ್ಸ್ ಕೂಡಿಸ್ಬಿಟ್ರೆ ಎಷ್ಟಾಯಿತು? 2x ಆಯ್ತು. 8ಕ್ಕೆ 2 ಕೂಡಿಸ್ರಿ ಎಷ್ಟು? 10 ಬರೆದ್ರಿ. ಆಮೇಲೆ ಎಕ್ಸ್ is equal to ಎಷ್ಟು ಬರೆಯೋಣ? 10 ಬಾಗ್ಲೆ 2. ಅಂದರೆ ಎಕ್ಸನ ಬೆಲೆ ಎಷ್ಟು ಬಂತು? 5 ಬಂತು. 10ಕ್ಕೆ 2 ಭಾಗಿಸಿದ್ರೆ 5 ಬರ್ತದೆ. ಈ 5 ಬೆಲೆಯನ್ನು ಒಂದನೇ ಸಮೀಕರಣದ ತುಂಬ್ರಿ. ಒಂದನೇ ಸಮೀಕರಣದಿಂದ ನಿಮಗೇನು ಕಂಡು ಬರ್ತದೆ ಅಂದರೆ x plus y equal to 8 ಅನ್ನೋದನ್ನು ನೋಡ್ತೀವಿ. ಎಕ್ಸ್ ಈಕ್ವಲ್ ಟು 5ನ್ನು ಇಲ್ಲಿ ಆದೇಶಿಸ್ಕೊಳ್ರಿ. 5 ಪ್ಲಸ್ ವೈ, 5 ಪ್ಲಸ್ ವೈ equal to ಎಷ್ಟು? 8. ಅಂದರೆ ವೈ ಈಕ್ವಲ್ ಟು ಎಷ್ಟು ಬಂತು? 8 ಮೈನಸ್ 5. 8ರಾಗ 5 ಹೋದರೆ ಎಷ್ಟು? 3. ಆದ್ದರಿಂದ ನಮ್ಮ ಪರಿಹಾರ ಎಕ್ಸ್ ಈಕ್ವಲ್ ಟು 5 ಮತ್ತು ವೈ ಈಕ್ವಲ್ ಟು ಎಷ್ಟು? 3 ಅನ್ನೋದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇದರ ಜೊತೆಗೆ ನಿಮ್ಮ Target 40 ಸೀರೀಸ್ನಲ್ಲಿ ಕೊಟ್ಟಿರ್ತಕ್ಕಂಥ ವರ್ಜಿಸುವ ವಿಧಾನದ ಸಮಸ್ಯೆಗಳು ಪೂರ್ಣ ಆದವು. ಇನ್ಮೇಲೆ ನಕ್ಷೆಯ ವಿಧಾನಕ್ಕೆ ಸಾಕ್ತೀವಿ.
ನಕ್ಷೆ ವಿಧಾನದ ಮೇಲೆ 4 ಅಂಕಕ್ಕೆ, ಕೆಲವು ಸಲ 5 ಅಂಕಕ್ಕೆ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ವರ್ಜಿಸುವ ವಿಧಾನದ ಮೇಲೆ 2 ಅಂಕ ಗ್ಯಾರಂಟಿ ನಿಮಗೆ. ಆಮೇಲೆ ನಕ್ಷೆ ವಿಧಾನದ ಮೇಲೆ 4 ಅಂಕ ಗ್ಯಾರಂಟಿ. 4 ಮತ್ತು 2 6 ಅಂಕಗಳಾಯಿತು. ಇನ್ನು ಆ ಸಗುಣಕಗಳ ಸಂಬಂಧದ ಮೇಲೆ ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅಲ್ಲೊಂದು ಸಿಗ್ತದೆ. ಅಂದ್ರೆ ಅತ್ಯಂತ ಸೆಲೆಕ್ಟಿವ್ ಆಗಿ ಆಯ್ಕೆ ಮಾಡಿ ಅಧ್ಯಯನ ಮಾಡಿದರೆ ಈ ಒಂದು ಅಧ್ಯಾಯದಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅಧ್ಯಾಯದ ಮೇಲೆ ಕನಿಷ್ಠ 6ರಿಂದ 7 ಅಂಕಗಳನ್ನು ಸುಲಭದಲ್ಲಿ ಗಳಿಸ್ತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೆ ಯಾರು ಎಲ್ಲಿಯೂ ಕೂಡ ಇದನ್ನು ಪಕ್ಕಕ್ಕೆ ಇಡಲಾರ್ದೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ.